ಅತ್ತಾಗಿನ ಗಳಕ್ಕೋಸ ಅರ್ಬಿ ಹೋಗೋದು ಹಾಕೇನಿ, ಅಲ್ಲೇ ಗಳ ಸಾಲಿಲ್ಲ ಅರ್ಬಿ ಒಣಕಕ್ಕ. ಮತ್ತು ಇಲ್ಲೋಸ ಸಣ್ಣ ಸಣ್ಣ ಹಾಕೇನಿ ಅರ್ಬಿ. ಯಾಕ ಮಾಡದಂಗಾಗೈತೆ ನೋಡಿ. ಹೊಸ ಮಳೆ ಚಲೋ ಅಕ್ಕ ಯುಗಾದಿ ಹಂಗ, ಮತ್ತು ಹೊಸ ಬಿತ್ತಿಗೆ ಅದು ಚಲೋ ಆಕತಿ, ಹೊಸ ಮಳೆ ಚಲೋ ಅಕ್ಕವು. ಮತ್ತು ಯಾವಾಗ ಹನಿ ಹೊಡಿತೈತೆ ಗೊತ್ತಾಗೋದಿಲ್ಲ. ಬಡ ಬಡ ಒಗದು ಹಾಕೇನಿ, ಒಣಗಿದಂದ್ರೆ ಒಳಗೆ ಮಡಿಚಿಡ್ಬೇಕು. ಹರಗುದು ಹೊಲ ಹರಗುದು ಎಲ್ಲ ಚಲೋ ಇನ್ನು ಮತ್ತು ಎಲ್ಲ ಬಿತ್ತನೆ ಅದು ಚಲೋ ಅಕ್ಕವು. ಹೊಲದ ಮತ್ತು ಕೆಲಸ ಭರ್ಜರಿ ಚಲೋ ಆಕತಿ. ಇವ ಬಡ ಬಡ ಬಾಂಡೆ ಹೊಸದವು, ಬಾಂಡೆ ತಿಕ್ಕಿಟ್ಟು ಒಟ್ಟು ಹಿತ್ಲ ಸ್ವಚ್ಛ ಮಾಡ್ಬೇಕು. ಎಲ್ಲಿ ಬೇಕಾದಲ್ಲಿ ಆಕಳ ಅಡ್ಡಾಡಿ ಸಗಣಿ ಹಾಕ್ಬಿಟ್ಟಾವು. ಅತ್ತಿಯರು ಅಡ್ಡಾಡ್ತಿರ್ತಾರ, ಮತ್ತು ಜರ್ದು ಗಿರ್ದಿತ್ತು ಹೋಗಿ ಸಗಣಿ ತಿಪ್ಪಿಗೆ ಹಾಕಿ ಕಸ ಹೊಡೆದು ಬಸ್ ಬಾಂಡೆ ಅದಾವ, ಬಾಂಡೆ ತಿಕ್ತೇನಿ. ಆಯ್ತಾಗ ನಳಿಗೆ ಕುಂಡಿರ್ತೀನಿ ತಡಿ. ಏನು ಚುರು ಚುರು ಅನ್ನಕತ್ತೈತೆವ, ಇಷ್ಟು ಮಗ್ರ ಹಾಕೈತಂದ್ರೂ ಸಣ್ಣಗ ಆಯ್ತಾಗ ಗಿಡದ ಬಡ ಗಾಳಿ ಬೀಸ್ತೈತಿ, ಆರಾಮ ಅನಿಸ್ತೈತಿ. ಬಿಸ್ಲಿಗೆ ಕುಂತ್ರೆ ನೆತ್ತೆಲ್ಲ ಚುರು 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 ಅಂತತ್ ನೋಡು. ಸಿಗವರ ಯಾಕ ಮುಟ್ಟಿದ್ಮ್ಯಾಗ ಫೋನ್ ಹಚ್ಚುವಾರ, ಇನ್ನೂ ಮುಟ್ಟಾರೇನಿಲ್ಲ. ಆಯ್ತಾ ಕೆಲಸ ಮಾಡಕತ್ತೇನಿ, ಹಚ್ಚಿರ್ಬೇಕ ಒಳಗೆ. ಬಡ ಬಡ ಹೊಸ ಬಾಂಡೆ ತಿಕ್ಕಿಟ್ಟು ಕಸ ಹೊಡೆದು ಒಳಗೆ ಹೋಗ್ತೀನಿ. ಅತ್ತಿಯಾರು ಇದನ್ನ ಕಡ್ಲಿ ಒಳಗೆ ಎತ್ತಿಡ ಅಂದಿದ್ರು, ಇಟ್ಟೇನಿ. ಹೊಡಿತೇನೆ ಅಂತಂದಾರ ಅವ್ರು. ಬ್ಯಾಳಿನ ಬ್ಯಾಡ್ರಿ ನಾ ಹೊಡಿತೇನೆ ಅಂದ್ರೆ ಕೇಳವಲ್ರಿ. ಅಕ್ಕನ ಗಿರಣಿ ಹೊಂಟ ಇವನ್ನ ಜೋಳ ಹಸು ಮಾಡಿ ಇಟ್ಟಿತ್ತು. ಸ ರವಾ ಅದು ಹಾಕಿಸ್ಕೊಂಬರ್ತೇನೆ ಅನ್ನಕತ್ತ ಜೋಳದ ನುಚ್ಚಿಗೆ. ಆಕೆ ಹೋಗಿ ಬರುವಲ್ಲಕ್ಕ ಪಾಪ, ದೂರ ಆಗತ್ತೀನಿ. ಮತ್ತೆ ಮನ್ಯಾನ್ ಮಾಡ್ಕೋತ ಕೂತ್ರೆ ಬಿಸಿಲಾಕತಿ, ಹೋಗಿ ಬಂದ್ ಬರವಲ್ಲಕಕ್ಕಿ. ನಾ ಉಳ್ಕಿದ್ದೆಲ್ಲ ಮನ್ಯಾನ್ ಮಾಡ್ಕೋತೇನೆ. ತಿಕ್ಕುತ್ತನ ಬಾಂಡೆ ಅವ್ವ ನೋಡಿದ ಕೂಡಲೇ ತಲೆ ತಿರುಗದಂಗೆ ಆಕತಿ. ತಿಕ್ಕಿದ ಮೇಲೆ ಈಸಾನ ಬಾಂಡೆ ಅನಸುತ್ತೆ ನೋಡು. ಹೆಣ್ಮಕ್ಳು ಹಾರೇನ ಹಿಂಗೆ. ಅತ್ತೆ ಯಾರ ನಾ ಬ್ಯಾಳಿ ಹೊಡಿತೇನಂದ್ರೆ ಬ್ಯಾಡ ತಡಿವ, ಗುಂಡು ಬ್ಯಾಳಿ ಹೊಡಿತೀನಿ ನಾ ಹೊಡೆದು ಕೊಡ್ತೇನೆ ಅಂತಂದಾರ. ನಾ ಕೇರ ಕೇರ್ತೇನೆ, ನಾನು ಅಲ್ಲೇ ಕುಂತು ಸ್ವಚ್ಛ ಮಾಡ್ತೇನೆ. ಹೆಣ್ಣಾಗಿ ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರೆ ಮಣ್ಣಿನ ಮ್ಯಾಲೊಂದು ಮರವಾಗಿ, ಮಣ್ಣಿನ ಮ್ಯಾಲೊಂದು ಮರವಾಗಿ ಹಡೆದವ್ವ ಪುಣ್ಯವಂತರಿಗೆ ನೆರಳಾಗಿ. ಅತ್ತೆಯರಿಗೆ ಹೇಳಿ ಬಂದೇನಿ, ಬರ್ತೇನೆ ತಡ್ರಿ ಅತ್ತೆಯರ, ನಾ ಕೇರ್ ಕೊಡ್ತೇನೆ ರೀ ಕಡ್ಲಿ ಅಂತ ಹೇಳಿ. ಕದ ತೆಗ್ದತ ಇಲ್ಲ, ಮುಂಜಾನೆ ತೆಗಿತೈತಿ, ಸಂಜೆ ಮುಂದೆ ತೆಗಿತೈತಿ. ಆ ಪಾಪ ಹಾಕೊಂಡ್ ಹೋಗ್ಯಾಳ ಬುಟ್ಟಿ ಹೊತ್ಕೊಂಡು, ಏನು ತೆಗ್ದಾನ ಬಿಟ್ಟಾನ ಗಿರ್ಣಿ. ಗಿರ್ಜಕ್ಕನ ಮಗಗೆ ಹೇಳಕ್ ಬರ್ತಿತ್ತು, ಅದು ಹುಡುಗ ಸಾಲಿಗೆ ಹೋಗಿರ್ಬೇಕು. ಮುಂಜಾನೆ ಆದ್ರೆ ನೋಡ್ಕೊಂಡ್ ಬರ್ತಾನ, ಒಲ್ಲೆ ಅನ್ನೋದಲ್ಲ ಪಾಪ. ನೀರು ಗಿನಿ ಬಂಡೆ ತಿಕ್ಕಿದ್ದು ಹಸಿ ಐತ್ನೆಲ್ಲ, ಇತ್ತಾಗಷ್ಟ ಹೊಡಿತೀನಿ. ಅತ್ತಿಯರ ನಾನು ಬ್ಯಾಳಿ ಹೊಡಿತೀನಿ ಕೊಡ್ರಿ, ಮತ್ತೆ ರಟ್ಟಿ ನೂತಂಗಾಕವು, ಮೊದ್ಲ ಕೈ ನೋವು ಐತಿ ನಿಮ್ದು. ಇಲ್ಲ ಅವ ನಿನಗ ರೂಢಿ ಇಲ್ಲ, ಬೇಡ ಗುಂಡು ಬ್ಯಾಳಿ ಬೀಳಿಸ್ತೀನಿ ನೀನು, ಬೇಡವಾ ಚಲೋ ಆಗೋದಿಲ್ಲ. ನೀನು ಕೇರ, ನಾನು ಇದನ್ನ ಬ್ಯಾಳಿ ಹೊಡೆದು ಕೊಟ್ಟಂಗ ನೀ ಶಿಪ್ಪಿ ಅವನ್ನೆಲ್ಲ ಇದನ್ನ ಮಾಡಿ ಕೇರ್ ಬಿಡು, ಅಷ್ಟು ಹಸನ್ ಮಾಡ್ಬಿಡು. ಅತ್ತಿಯರ ಚಿಗವರ್ ಫೋನ್ ಹಚ್ಚಿದ್ರೇನ್ರಿ? ನಾನು ಹಿಂದ ಬಂಡೆ ತಿಕ್ಕಕ್ ಹೋದ್ನೆ, ನನಗೂ ಹಚ್ಚಿದ್ದು ಗೊತ್ತಾಗಲಿಲ್ಲ. ಹಚ್ಚಿದ್ರೇನ್ರಿ? ಮುಟ್ಟಿದ್ದ ಮುಟ್ಟೆ ಅಂತೇಳಿ. ಹ್ಞೂ ಹಚ್ಚಿದ್ರಲ್ಲ, ನಿಮ್ಮ ಅವನ ಫೋನಿಗೆ ಹಚ್ಚಿದ್ರಾಳ. ಹೌದಾ ರೀ ಅತ್ತಿಯರ? ಹ್ಞೂ ಚಲೋ ಆತ್ ಬಿಡ್ರಿ ಹಂಗಾರ, ಆರಾಮ್ ಹೋದ್ರಂತ ರೀ? ಹ್ಞೂ ಆರಾಮ್ ಹೋದ್ರಂತ, ಬಸ್ನ ಅಂತ ಪರಿ ಗದ್ಲೇನು ಇದ್ದಿದ್ದಿಲ್ಲ ಅಂತ ಆರಾಮ್ ಹೋದ್ರಂತ. ಹ್ಞೂ ಬೇಷ್ ಆತ್ ಬಿಡ್ರಿ, ಚಲೋ ಆತು ಆರಾಮ್ ಹೋಗಿದ್ದು. ಇವು ಗದ್ಲಕ್ಕ ಒಲ್ಲೆ ಅನ್ಸ್ಬಿಡ್ತೈತ್ರಿ ಅಂತ ಕೆಟ್ಟ ಬಿಸ್ಲಾಗ ಹೋಗಾಕ ಅವ್ರು ಇವತ್ತಿಗೆ ಹೋದ್ರ ನಾಲ್ಕರ ಸುಮಾರ, ಅದೊಂದು ಬೇಷ್ ಆತು. ಹ್ಞೂ ಬಸ್ ಗದ್ಲ ಅಂದ್ರೆ ಗದ್ಲ, ಮಣ್ಣ ನಾನು ಆಕಿ ಬರೋ ಮುಂದೆ ಕೆಟ್ಟ ಗದ್ಲಿದ್ದು ಯವ್ವ ಬಸ್ ನೀಲ, ಎಲ್ಲಿ ಹೋಗ್ಬಾರ್ದು ಬಿಡು ಅನ್ನಿಸ್ಬಿಡ್ತು ನೋಡು. ಒಬ್ಬ ಪಾಪ ನಿಂತಿದ್ದಕ್ಕ ಪಾಪ ಪುಣ್ಯದವ, ಬರ್ರಿ ಆ ಮರ ಕುಂದ್ರ ಬರಿಲ್ಲ ಅಂತ ಶೀಟ್ ಬಿಟ್ಟು ಕೊಡ್ತೇವ ಪಾಪ.
ಏ, ಇರ್ತಾರೆ ಅತ್ತೆಯಾರ, ಸುಳ್ಳ ಅನ್ನಕ್ಕೆ ಹೋಗ್ಬಾರ್ದು. ಪಾಪ ಹೆಣ್ಮಕ್ಳು ಇದು ಮಾಡತ್ಲಿ ಪಾಪ ಹಿಂಗ ಅಮ್ಮಗಳು ಅದು ಇದ್ರೆ ಬಿಟ್ಟು ಕೊಡ್ತಾರೆ. ಹಂಗೇನು ಯಾರು ಎಲ್ಲಾರು ಹಂಗ ಇರಂಗಿಲ್ಲ. ಏ ಇಲ್ಲ ಬಿಡವ, ಪಾಪ ಬಸ್ ಹತ್ತತ್ಲೇನ. ಮತ್ತು ನಾನು ಹಂಗ ನಿಂತ ಬಿಟ್ಟಿದ್ದೆ. ನಮಗರ ಜೋಲ್ ಸಾಲುದಿಲ್ಲ. ಆ ಕಂಬ ಹಿಡ್ಕೊಂಡು ನಿಂತ ಬಿಟ್ಟು ನಾನು. ಆ, ಎಲ್ಲಿ ಸೀಟ್ ಇಲ್ಲಿ ಬಿಡು ನಿಂತ ಬಿಟ್ರತ ಅಂತ ಹೇಳಿ ಮತ್ತು ಪಾಪ ಸೀಟ್ ಬಿಟ್ಕೊಟ್ ನಾವು ಪಾಪ. ಅಕ್ಕ ಗಿರ್ನಿ ಹೋಗ್ಯಾಳ್ರಿ. ಏನು ಗಿರ್ನಿ ಕದ ತೆಗ್ದ ನಾನಿಲ್ಲ. ಮತ್ತು ಹೆಂಗ ಇದು ಮಾಡ್ಯಾನೆ ಏನ ಹಾಕೈತೆ ಅನ್ ಬಿಟ್ಟೈತೆ ಅದು ಏನು ಮಾಡೈತೆ ಅನ್ ಕುಡ್ಕೊಂತ ಅಡ್ಡಾಡ್ತಾನ. ತೆಗ್ದಿರ್ತೈತಿ ಮುಂಜಾನೆ, ತೆಗೆ ಅಲ್ತಾನ. ಮೊನ್ನೆ ಬೇದಾರ ತೆಗಿಯಂಗಿಲ್ಲ ಬಿಡಂಗಿಲ್ಲ ಗಿರ್ನಿ ಅದಕ್ಕೆ ಇಟ್ಟಿನಿ ಅಂತ ಹೇಳಿ ತೆಗಿತಾನ. ಈಗೆಲ್ಲ ಎರಡು ಹೊತ್ತು ತೆಗಿತಾನ ಗಿರ್ನಿ. ಮುಂಜಾನೆ ಹತ್ತರಿಂದ ಮಧ್ಯಾಹ್ನ ಒಂದು ಗಂಟೆ ತನಕ ತೆಗಿತಾನೆ, ಮತ್ತೆ ಕದ ಹಾಕ್ತಾನ. ಮತ್ತೆ ಐದರಿಂದ ಮತ್ತೆ ರಾತ್ರಿ ಹತ್ತರ ತನಕ ಹಾಕ್ತಾನ. ಹೌದನ್ರಿ ಅತ್ಯಾರ, ಬೇಷ್ ಆತ್ ಬಿಡ್ರಿ. ಮತ್ತೆ ಬಿಸ್ಲಾಗ ಹೋಗಾಳ ಪಾಪ ಅಕ್ಕ. ಮತ್ತೆ ಸುಮ್ಮನೆ ಮತ್ತೆ ಕದ ಹಾಕಿ ಎಲ್ಲಿದ್ದ ಹೊಳಿ ಬರುವಂಗ ಆಗ್ಬಾರ್ದ. ಮತ್ತೆ ತೆಗ್ದಿದ್ರ ಆ ಸಂಜೆ ಮುಂದೆ ಹಾಕ್ತೀನಿ ಅಂತಂದ್ರೆ ಅವ ಒಮ್ಮೊಮ್ಮೆ ಹಿಟ್ಟು ಇದನ್ನ ಹಿಟ್ಟಿನೂ ಬಾ ಬುಟ್ಟಿ ಪಟ್ಟಿ ಬಂದ್ರ ಸಂಜೆ ಮುಂದೆ ಹಾಕ್ತಾನೆ ಅಂತಾನಲ್ರಿ. ಏನ ಮತ್ತೆ ಇಡಿಸ್ಕೊತಾನೆ, ಏನು ಮಾಡ್ತಾನೆ ಬುಟ್ಟಿ ಸಂಜೆ ಮುಂದೆ ಬರ್ರಿ ಅಂತಾನೆ. ನುಚ್ಚೊಂದು ಹೆಂಗ್ ಹೊಡಿತೈತೆ ಏನ ಬಾ ಹುಟ್ಟಾದ್ರ ಬೇಷ್ ಆಗುದಿಲ್ಲಲ್ರಿ. ತಿರ್ ಸಣ್ಣ ಆಗ್ಬೇಕನ್ರಿ ಅವು ನುಚ್ಚಿನು ಸಣ್ಣ ಆಗ್ಬೇಕು. ನುಚ್ಚು ಹುಟ್ಟಾದ್ರೆ ಬೇಷ್ ಆಗುದಿಲ್ಲ. ಹನ್ನೆರಡು ರಾಶಿ ಹಾಕಿಸ್ಕೊಂಡ್ ಬರ್ಬೇಕು ನಿಂತ ಹೇಳಿ. ಅಗ್ರ ಆಕೈತೆ ನೋಡಿ, ಮಳಿ ಬರ್ತೈತೆ ಏನು ಮಾಡ್ತೈತೆ. ಮೊನ್ನೆ ಊರಾಗ ಜಗ್ಗ ಮಳಿ ಸುರ್ದೈತೆ ನಮ್ಮ ಊರ ತವ್ರ ಮನ್ಯಾಗ. ಇಲ್ಲಿ ಮಳಿ ಆಗುವಂಗೆ ಕಾಣ್ತೈತೆ. ಶೆಕಿನ ಜಗ್ಗೈತೆ ಮುರದು. ಅಕ್ಕ ಒಳ ಕುಂದ್ರಲಾರ್ದ ಶೆಕಿಗೆ ಏನು ಪ್ಯಾನ್ ಹಚ್ಚುದೇವ ಎಲ್ಲರ ಹೊರಗೆ ಬಂದು ಕುಂತೇನಿ. ಪ್ಯಾನಿನ ಗಾಳಿನ ಜಳನ ಅರ್ಜಳ. ಹೊರಗೆ ಒಂಚೂರು ಸುಳು ಸುಳು ಗಾಳಿ ಬಿಟ್ಟೈತಿ ಬೇಷಿ. ಅದಕ್ಕೆ ಇಲ್ಲಿ ಆರಾಮ್ ಕಟ್ಟಿ ಕುಂತೇನಿ.
ಯವ್ವ ಬಿಸಿಲ ಅಥವಾ ಯವ್ವ ಜೋಳ ಹೊತ್ಕೊಂಬರ್ರಾಗ ರಗಡಾತ್ ನೋಡು. ಊರ್ಗೆರ ಹೊಲಕ್ಕೆ ಹೋಗ್ರಾಗ ಹೇಳಿದ್ರೆ ಇಟ್ಟು ಹೋಗಿದ್ರು ಒಲ್ಲೆ ಅಂತಿದ್ದಿಲ್ಲ. ಯವ್ವ ಇಂಥ ಬಿಸಿಲಾಗ ಬರಾಕ ಬ್ಯಾಸರ ಹಚ್ಬಿಡ್ತೈತಿ. ಅತ್ತಿಯಾರ ಇವತ್ತಿಗೆ ಹೋಗಿ ಅಂತ ಬಿಡ ಅಂತಂದ್ರೆ ಇನ್ನು ಮತ್ತೆ ಸಂಜೆ ಒಂದು ಗದ್ಲು ಕೊಡ್ತಂದ್ರೆ ಹಾಕೋದಿಲ್ಲವ.
ಕಮಲಕ್ಕ ಹೊರೆ ಆತನವ ತ ಗಿರ್ನಿ ಹೊಂಟಿದ್ದೆ.
ಹ್ಞೂ ಇವಾಗ ಇರ್ತೇವ ಜೋಳದ ನುಚ್ಚು ಮನ್ಯಾಗ ಮಾಡಿ ಮಾಡಂತ ಕುಂತಿದ್ರೆ ಅದಕ್ಕೆ ಜೋಳ ಹಸನ್ ಮಾಡಿ ಇಟ್ಟಿದ್ದೆ. ಹಂಗಾಗಿ ಜೋಳದ ನುಚ್ಚರ ಒಡಸ್ಕೊಂಬಂದ್ರತ ಅಂತಂದು ಗಿರ್ನಿಗೆ ಹೊಂಟಿದ್ ನೋಡು. ನಿಮ್ದು ಹೊರೆ ಆತನ ನಾಷ್ಟ ಅದು?
ಅಷ್ಟ ಆಗಿತ್ತು, ದೋಸೆಗೆ ಹಾಕಿದ್ನೆ ಕಮಲಕ್ಕ. ಆ, ಬಾರ ಒಂದು ದೋಸೆ ತಿಂದು ಹೋಗಿ ಅಂತ ಕಮಲಕ್ಕ. ಹೊಳ್ಳಿ ಬಾ ಗಿರ್ನಿಗೆ, ಅದನ್ನ ಬುಟ್ಟಿ ಇಟ್ಟು ಬಾ. ಆ, ಇದನ್ನ ಹಂಚಿಡ್ತೇನೆ ಒಂದು ಎರಡು ಬಿಸಿ ಆ, ದೋಸೆ ತಿಂದು ಹೋಗಿ ಅಂತ ಬಾರ ಕಮಲಕ್ಕ.
ಯವ್ವ ಒಲ್ ಬಿಡ, ಉಪ್ಪಿಟ್ಟು ತಿಂದಿದ್ನೆ. ಬ್ಯಾಡ್ತು ಗಿರಿಜ, ಮತ್ತೆ ಮಾಡ್ದ ಬರ್ತೇನೆ, ಮತ್ತೆ ಯಾವಾಗ ಕರಿ ಬಂದು ತಿಂದು ಹೋಗ್ತೀನಿ.
ಏ ನೀ ಯಾವ ಬಂದು ತಿನ್ಬೇಕೆ ಯಾವ ಬಾ. ಆ, ಬುಟ್ಟಿ ಇಟ್ಟು ಬಾ, ಇಲ್ಲೇ ನಾ ಇಟ್ಟು ಬರ್ಲೇನು ಬಡ ಬಡ ಹೋಗಿ.
ಬೇಡ, ನಾನು ಗಿರ್ನ್ಯಾಗಿಟ್ಟು ಇಟ್ಟಕ್ಕೆ ಬರ್ತೇನೆ. ಇಲ್ಲೇ ಕುಂದಿರ್ತೀನಿ ತೋ, ನಿಮ್ಮ ಮನೇಲಿದೆ ಏನು ದೂರ ಆಗಂಗಿಲ್ಲ, ಏನು ಎರಡು ಹೆಜ್ಜೆಗೆ ಐತಿ. ಇದು ಗಿರ್ನಿ ಬರ್ತೇನೆ ತೋ ಇಟ್ಟಕ್ಕೆ.
ಹ್ಞೂ ಕಮಲಕ್ಕ ಬಾ ಹಂಗಾರ, ಹಂಚಿಡ್ತೇನೆ ನಾನು, ಬಿಸಿ ಮಾಡ್ತಿರ್ತೇನೆ, ಪಟ್ನ ಬಾ.
ಅಲ್ಲಿ ಬಿಡ ಯವ್ವ, ಮತ್ತೆ ಮಾಡ್ದಾಯ್ತು ಯಾವಾಗ ಕೊಟ್ಟ ಕೊಡ್ತಿ. ಬ್ಯಾಡ ತಗೋ, ಕುಂತಿನ ಕುಂದ್ರ ಮತ್ತೆ ಹೊರೆ ಮ್ಯಾಗ ಹೊರೆ ಮತ್ತೆ ನಮ್ಮ ಮತ್ತೆ ನಾ ತಿಂತಿ ತಾಟ ಅದ ಇದು ಬ್ಯಾಡ ತಗೋ.
ಏ ನೀ ಮಾಡ್ದಾಗೆ ನಮ್ಮ ಕರ ತಿನ್ಸುದೇ ಇಲ್ಲ ಏನು ಅಂತ ಟೊಜ್ಜಕತ್ತ ನಂಗೆ ತೊಳ್ಯಾಕ ಬಾ, ನೀನು ಇದು ಮಾಡ್ಬೇಡ ಬಾ ಕಮಲಕ್ಕ, ಹಾಯ್ ಕೊಡ್ತೇನೆ ಪಟ್ನ ಬಾ.
ಹೇಳಿದ್ರು ಕೇಳವಲ್ವ ನೀನು? ಬರ್ತೇನೆ ತಡಿ, ಪುಟ್ಟಿ ಇಟ್ಟಕ್ಕೆ ಬರ್ತೇನೆ.
ನಾಳೆ ಒಂದು ಅಮಾಸಿ ಎಲ್ಲ ಸ್ವಚ್ಛ ಮಾಡ್ಬೇಕು. ಇನ್ನ ಗಿರ್ನಿ ಎಲ್ಲ ಇವನ್ ಹಿಟ್ಟಿನ ಚೀಲ ಅದೆಲ್ಲ ಇದನ್ನ ಮಾಡಿ ಅಷ್ಟು ಧೂಳ ಹೊಡೆದು ಒಂದು ಸಾರಿಸ್ಬೇಕು, ಅಷ್ಟು ಎಲ್ಲ ಸ್ವಚ್ಛ ಮಾಡ್ಬೇಕು ನೋಡು ಅಮಾಸಿ ನಾಳೆ.
ಏನ ಜೋಳದ ನುಚ್ಚು ಹೊಡಿಬೇಕಿತ್ತು, ಈಗ ಹಾಕಿ ಕೊಡ್ತೀನಿ.
ಅಕ್ಕರ ಈಗ ಗೋಧಿ ಹಿಟ್ಟು ಅದು ಹಾಕೇನಿ, ಈ ಮ್ಯಾಲ ಮತ್ತೆ ಯಾರೋ ಒಬ್ಬ ಅಕ್ಕಿ ತರ್ಬೇಕು. ಅಕ್ಕಿ ತಂದ ಮ್ಯಾಲ ನಾನು ಸಂಜೆ ಮುಂದೆ ಇಟ್ಟೋರಿ, ಸಂಜೆ ಮುಂದೆ ಜೋಳ ಹಾಕ್ತೀನಿ. ಈಗ ಬರೀ ಗೋಧಿ ಹಿಟ್ಟು ಅದು ಹಾಕಕತ್ತೇನಿ, ಇಟ್ಟೋರಿ ನೀವು. ಯಮ್ಮ ಸಂಜೆ ಮುಂದೆ ಯಾರು ಹುಡುಗರು ಕಳಿಸ್ರಿ, ಕೊಟ್ಟು ಕಳಿಸ್ತೀನಿ. ಇಟ್ಟೋರಿ ಬುಟ್ಟಿ ಹಂಗಾರೆ ಸಂಜೆಗೆ ಹಾಕ್ತೀನಿ ರೀ ಅಕ್ಕಾರ.
ಅಯ್ಯಪ್ಪ, ಹಾಕಿ ಕೊಟ್ಟಿದ್ರು ಬೇಷಕ್ಕಿತ್ತಲ್ಲ, ಮತ್ತೆ ಆ ಹುಡುಗರು ಕಳಿಸ್ಲೇನ? ಹಂಗಾರ ಸಂಜೆಗೆ ಹಾಕ್ತೀಯಾ? ಇದನ್ನ ತೀರ ಊಟ ಹಾಕ್ಬಿಡಪ್ಪ, ಸಣ್ಣಗೆ ನಡ್ರಶಿ ಹಾಕ್ಬೇಕು ನೋಡು. ನಂಗೆ ಗೊತ್ತೈತಲ್ಲ, ನಾವು ಸ ದರ ಸರ ಹೊಡ್ಸ್ಕೊಂಡು ಹೋಗ್ತೀವಿ. ಹೆಂಗೆ ಹಾಕಿ ನೋಡು, ಹಂಗೆ ಹಾಕೊಡು, ಊಟ ಹಾಕ್ಬೇಡ.
ಇಲ್ಲ ಅಲ್ರಿ ಅಕ್ಕಾರ, ಕಾಯಂ ನಿಮ್ಗೆ ಹಾಕಿ ಹೆಂಗೆ ಹಾಕೊಡ್ತೇನೆಲ್ಲ ನಾ ಹಂಗೆ ಹಾಕೊಡ್ತೇನೆ ಅಲ್ರಿ. ಇಟ್ಟೋರಿ ನೀವು ಬುಟ್ಟಿ.
ತಗೋಪ ಬುಟ್ಟಿ ಇಟ್ಟೆ ನೋಡು, ಮೊದ್ಲು ನಮ್ದ ಹಾಕಿಡು, ಮತ್ತೆ ಇಟ್ಟೋಗೇನು ನೋಡು, ಮತ್ತೆ ಮಂದಿದ ಹಾಕೋತ ನಿಂದ್ರಬೇಡ, ಹಾಕಿಡಪ್ಪ. ಸಂಜೆ ಮುಂದೆ ಯಾವ್ದಾರ ಹುಡುಗರ್ನಾರ ಕಳಿಸ್ತೀನಿ, ಇಲ್ಲ ನಾನಾರ ಬಂದು ಒಯ್ತೀನಿ.
ಹ್ಞೂ ರೀ ಅಕ್ಕಾರ, ಆತಲ್ರಿ.
ಚಾಕ್ ಒಂದು ಇಟ್ಟೇನಿ ಒಲಿ ಮ್ಯಾಗ, ಬಿಸಿ ಇರ್ತೈತಿ, ಇರುವಲ್ ತಕ ಒಂದಿಷ್ಟು ಬಿಸಿ ಆಗಲಿ. ಕಮಲಕ್ಕ ಏನಕ್ಕೆ ಏನು ಏರಿಸ್ ತಿನ್ನಕ್ಕೆಲ್ಲ ಏನೆಲ್ಲ ಒಂದು ದೋಸೆ ಹಾಕೇನಿ, ಮತ್ತು ಬೇಕಂದ್ರೆ ಹಾಕೊಡ್ತೇನೆ ಬಿಸಿದೆ. ಬರಲಿ ಇಲ್ಲಿ ನೋಡಿ ಅಕ್ಕ ಕಮಲಕ್ಕ, ಹಂಗಾದ್ಲೈತಿ ನಿಂತ ಹಾಕ್ಸ್ಕೊಂಬರಕತ್ಲೇನು ಗಿರಿಜವ? ಕಮಲಕ್ಕ ಬಾರ, ಒಳಗದೇನು ಬಾ ಇಲ್ಲಿ. ಕಮಲಕ್ಕ ತಗೋವ, ಇದು ನಾನು ಕೊಬ್ಬರಿ ಚಟ್ನಿ ಮಾಡ್ಲಿಲ್ವಾ, ಈ ಕಾಯಿಪಲ್ಯ ಭಾಳ ಇತ್ತ, ಬ್ಯಾಳಿ ಹಾಕಿ ಸಾಂಬಾರು ಮಾಡಿದ್ನೆ, ಆಲೂಗಡ್ಡೆ ಪಲ್ಯ ಮಾಡೇನಿ, ತಗೋ ಎರಡು ಹಾಕೇನು ನೋಡು. ಒಂದ ಹಾಕುವ ನನಗೆ, ಎರಡು ಬೇಡ. ಆಗಲ್ಲ ಅನ್ಕೊಂಡು ನೋಡಿ, ಏರಿಸಿ ತಿನ್ನಂಗಿಲ್ಲ ಕಮಲಕ್ಕ, ಒಂದ ತಿಂತ ದೋಸೆ ಅಂತೇಳಿ. ಸಣ್ಣ ಸಣ್ಣ ನೀ ಒಂದ ತಿಂತಿ ಅಂತ ಸಣ್ಣ ಸಣ್ಣ ಎರಡು ಹಾಕೇನಿ, ತಿನ್ನು ಕಮಲಕ್ಕ. ಚಾ ಮತ್ತೆ ಯಾಕೆ ಮಾಡಕ್ಕೆ ಹೋಗಿದ್ದೆ ನೀನು ಗಿರ್ಜವ? ಹಂಗ ಯಾವ ಕೆಲಸಕ್ಕೆ ಕೆಲಸ ಹಚ್ಕೋತೀನಿ ನೋಡಿ ನೀನು. ಒಂದು ತೆಗಿ ಬೇಡ, ನಾಷ್ಟ ಮಾಡಿ ನಾನು ಉಪ್ಪಿಟ್ಟು ತಿಂದು ಬಂದಿದ್ದೆ. ಯವ್ವ ದೋಸೆ ತಿಂದು ಮ್ಯಾಗ ಚಾ ಕುಡಿದ್ರೆ ಇದನ್ನ ತಗೋ, ನಾನು ನಾಷ್ಟ ಮಾಡಿ ಚಾ ಕುಡ್ದಿದ್ದಿಲ್ಲ, ಇಬ್ಬರಿಗೆ ಇಟ್ಟೇನಿ. ನೀ ತಿನ್ನ ದೋಸೆ ಹೆಂಗಾಗ್ಯಾವ ನೋಡ ಕಮಲಕ್ಕ, ನಿನ್ನಂಗ ಆಗ್ಯಾವ ಇಲ್ಲ ನೋಡುವ. ಏ ಮಾಡ್ಲಾರ್ದಕ್ಕಿ ಅಂತ ಚಲೋ ಆಗ್ಯಾವ ನೋಡು. ಸಾಂಬಾರ್ ಅಂಕರ ಭಾರಿ ರುಚಿ ಆಗೈತೆ ನೋಡ ಈಗಿನ ಗಿರ್ಜವ, ಭಾರಿ ರುಚಿ ಆಗೈತಿ, ಪಲ್ಯನೂ ಚಲೋ ಆಗೈತಿ. ಈಗ ನಿರುಸಾಗ ಆಗ್ಯಾವ ನೋಡಿ ಇವು ದೋಸೆ, ಚಲೋ ಭಾಳ ಆಗ್ಯಾವ. ಮನೆ ಮಸಾಲೆನವ ಗಿರ್ಜವ, ಚಲೋ ಆಗೈತೆ ನೋಡ ಸಾಂಬಾರ್ ಎಂತ ಚಲೋ ಆಗೈತಿ. ಹ್ಞೂ ಕಮಲಕ್ಕ, ಮನ್ಯಾಗ ಮಾಡಿದ್ ನೋಡು ಮಸಾಲೆದು. ಒಯ್ ಐತಿ ನೋಡು, ಮನ್ ಮಾಡಿಟ್ಟೇನಿ, ಬೇಕಂದ್ರೆ ಒಯ್ ಐತಿ. ಏ ಮಾಡ್ಬೇಕೇವ ನಾನು, ನಮ್ಮದು ಆತು ಮಣ್ಣು ಒಟ್ಟು ಚಿಗವರಿಗೆ ಕಟ್ಕಸಿನ್ನೆ, ಅವರು ಜೀವದರ ಮನೆ ಮಸಾಲೆಗೆ ಅತ್ತಿಯಾರು ಮಾಡಿದ್ದು, ಹಂಗಾಗಿ ಕೊಟ್ಕಸಿತ್ತ ಒಯ್ದು ರೋಡವರು. ಇನ್ನೊಂದು ಚೂರು ಐತಿ, ಆ ಪೂಟ ಅಷ್ಟ ಐತಿ ಅದು, ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಆಕತೆ, ಮಾಡ್ಕೋಬೇಕು ನೋಡುವ ನಾವು. ಇದು ಹಬ್ಬ ಮುಗೀತಂದ್ರೆ ಮಾಡ್ಬೇಕು. ಐ ಕಮಲಕ್ಕ ಐತ್ ನೋಡ, ಒಯ್ ನಮ್ದು ನೋಡ, ಹಾಕಿ ಹಂಗಾಕತ್ ನೋಡ, ಚಲೋ ಅನ್ಸಿದ್ರ ಮತ್ತೆ ಮಾಡಕ್ಕೆ ಬರ್ತೈತಿ. ಎಂತ ಚಲೋ ಆಗೈತ್ವಾ ಸಾಂಬಾರು, ಇದು ಪಲ್ಯನೂ ಚಲೋ ಆಗೈತಿ, ಭಾರಿ ಚಲೋ ಆಗೈತೆ ಸಾಂಬಾರು ಅಂಕರ. ಚಲೋ ಆಗೈತೆ ಕಮಲಕ್ಕ? ಏ ಕರೆಗ್ಲು ಚಲೋ ಆಗೈತೆ, ಎಂತ ಚಲೋ ಆಗೈತೆ ನೋಡು. ನಿಮ್ಮ ಮನೆಗೆ ದೋಸೆ ತಿನ್ನಕ್ಕೆ ಬಂದಂಗೆ ಆತು ನೋಡುವ ನಾನು. ಅಲ್ಲ ಕಮಲಕ್ಕ, ನೀ ಮಾಡ್ದ ನನ್ ಬಿಟ್ಟು ಏನೂ ತಿನ್ನಂಗಿಲ್ಲ, ಮನೆಗಾರ ಕೊಟ್ಟು ಕಳಿಸಿ, ಅಲ್ಲೇರ ಕರಿತಿ. ನಾ ಮಂಜುನ್ ಬಿಟ್ಟು ಒಟ್ಟ ಏ ತಿನ್ನಂಗಿಲ್ಲ, ಎಲ್ಲ ಕೊಟ್ಟು ಕಳಿಸಿ. ನಾ ಇಟ್ಟು ಮಾಡೋದು ಹೆಚ್ಚನು ಕಡಿಮೆ ನಿನಗೆ? ಯವ್ವ ಏನು ಮಾಡಿದ್ರ ಏನು ಓಣ್ಯಾಗ ಕೊಟ್ಟು ತಿನ್ಬೇಕು, ಅದು ಜೀವ ಜಗ್ಗೈತಿ ಮಂಜು, ಹಂಗಾಗಿ ಕರೀದ್ವ. ಆ ಸುಮ್ಮನೆ ಮಾಡಿದ್ ನೋಡು, ಮತ್ತು ಬಾಂಡೆದ ಬಾಂಡೆ, ಮತ್ತು ಹೊರೆದ ಹೊರೆ ನಿನಗಿನ್ನ. ಆಗ ಯವ್ವ ಎರಡು ಕಪ್ ಏನು ಕಮಲಕ್ಕ ತಗೋರ ಆರ್ತ ಚಾ. ಹ್ಞೂ ಇದು ಹೋಗ್ಯಾನ ಸಾಲಿಗೆ, ಇನ್ನೂ ಸುಟಿ ಬಿಟ್ಟಿಲ್ಲ. ಇನ್ನೆರಡು ದಿನ ಆಯ್ತ್ವ, ಪೇಪರ್ ಅದಾವು, ಮುಗಿತಿನ್ನ. ಹಾರಾಡ್ದ ಕತ್ತಿ ಹಾರಾಡ್ದಂಗೆ ಹಾರಾಡ್ದ ಹಾರಾಡ್ದ ಆ ಗಿಡದ ನಮಗೆ ಜಿಗಿತಾವಲ್ಲ ಅತ್ತಾಗೊಮ್ಮೆ ಇತ್ತಾಗೊಮ್ಮೆ. ಇವ್ನು ಹಿಡಿದ ಕಷ್ಟ ಇನ್ನ ಮನಿನ ಮನೆಗೆ ಹೊಂದೋದಿಲ್ಲ. ಹಂಗ ಹುಡ್ಕುದ ಹುಡ್ಕುದ ನೋಡಿ ಸಾಲ್ಯಾರ ಯಾಕೆ ಸುಟ್ಟಿ ಬಿಡ್ತತ್ ಅನಸ್ತತಿ. ಹುಡುಗರು ಹಂಗ ಬಿಡ್ಲೆ ಗಿರ್ಜಿ ಹಂಗ. ಮತ್ತು ಅವ್ ನಮ್ಮಂಗ ಕುಂದ್ರ ಅಂದ್ರೆ ಕುಂದಿರ್ತಾವನ ಅವ್ರ ಜಿಗಿ ಅಂದ್ ಅವ್ರು ಕುಂದಾಡ್ತಾರಲ್ಲ ಹಂಗೆ ಕುಂದಾಡ್ತೇವ ನಾವು. ಈಗ ನಾವು ಹೆಂಗಿರ್ತೇವೆ ಹಂಗಿರ್ತೇವೆ. ಮತ್ತು ಸಣ್ಣ ಹುಡುಗರು ಹಂಗ ಅವು. ಯವ್ವ ಹೆಚ್ಚಿನ ತಲೆ ಹಿಡಿಸುತ್ತೆ ಯವ್ವ ಎಲ್ಲರ ಅವ್ರ ಅಪ್ಪನ ಜೊತೆ ನಾ ಬೇಯಿಸ್ಕೋಬೇಕು. ಮನಿನ ಮನ್ಯಾಗ ಹಿಡಿದು ಕುಂದ್ರಸಕ್ಕೆ ಏನಾಕತ್ ನಿನ್ನ ಮನಿನ ಹೊಂದೋದಿಲ್ಲ ನೋಡವ. ಸಾಲಿ ಸುಟ್ಟಿ ಬಿಡ್ತಾನ ತಾವು ನನಗೆ ಒದ್ರಾಡ್ತಾನ. ಸುಮ್ಮನೆ ಸುಟ್ಟಿಗೆ ಅವ್ರ ಅಮ್ಮನಂತೆ ಕಳಿಸ್ಬಿಡು, ಅಲ್ಲೋಸ್ತಿನ ಐದು ಬರ್ತೈತೆ, ಅದಕ್ಕೂ ಒಂದೇ ತಾವದಲ್ಲಿ ಇದ್ದು ಇದ್ದು ಬ್ಯಾಸ್ರಕತಿ. ಇಲ್ಲ ನಿಮ್ಮ ಇವ್ರು ನಿಮ್ಮ ಅಕ್ಕನಂತೆ ಕರ ಎಲ್ಲ ಕಳಿಸು, ಅಲ್ಲೇ ಹುಡುಗರು ಇರ್ತಾವ ಆಡ್ತತಿ. ಯವ್ವ ನಾನ ಹೋಗ್ಬೇಕಂತ ಮಾಡ್ಯಾನ ಬಿಡ, ಯುಗಾದಿ ಹಬ್ಬ ಮುಗಿಸಿ ಬ್ಯಾಸರ ಆಗೈತೆ ಬಿಡ ಕಮಲಕ್ಕ. ಅಲ್ಲಲ್ಲೇ ಕಾಲ ಜಾತ್ರೆ ಬಂತು, ಜಾತ್ರೆ ಮುಗಿಸ್ಯಾರ ಹೋಗು ಒಂದು ಲೆಕ್ಕರ ಆಕೈತಿ, ಮತ್ತೆ ನಾಲ್ಕು ದಿನ ಇದ್ದಂಗಲ್ಲ ಬಿಟ್ಟಂಗಲ್ಲ. ಪುನಃ ಕಮಲಕ್ಕ ಅಷ್ಟ ಮಾಡ್ಬೇಕು ನೋಡು, ಮತ್ತೆ ಇನ್ನು ಹೋದ್ನಿ ಅಂದ್ರೆ ಆಗೋದಿಲ್ಲ. ಅಷ್ಟ ಮಾಡ್ತೇನೆ ತಡಿವ, ಹಂಗಾರ ಜಾತ್ರೆ ಮುಗಿಸೆ ಒಮ್ಮೆ ಆಕತಿ ಹೋಗ್ಬಿಡ್ತೇನೆ ಅವನು ಕರ್ಕೊಂಡು. ಮತ್ತೆ ನಿಗ್ರಸ್ ನೀರು ಹೊಯ್ಕೊಂತೈತಿ, ಊರ ಜಾತ್ರೆ ಐತಿ ನೀರು ಕರ್ಕೊಂಬಂದಿ ನೀರು ಕರ್ಕೊಂಬಂದಿ ಅಂತಂದು ಅಷ್ಟ ಮಾಡ್ತೇನೆ ತಡಿ ಕಮಲಕ್ಕ. ಲಕ್ಷ್ಮಿ ಅಕ್ಕ ಹೋದ್ರ ಕಮಲಕ್ಕ? ಹ್ಞೂ ಹೋದ್ರ ನಿನ್ನೆ. ನಾವು ಬುತ್ತಿ ಪಲ್ಯ ಮತ್ತು ಮಾಡಿ ಕಟ್ಲಿಲ್ಲ, ಇನ್ನೊಂದು ವಾರ ಬರ್ತಾರ ಹೊಳ್ಳೆವ್ರು, ಆವಾಗ ಬುತ್ತಿ ಪಲ್ಯ ಹೊಸ ಸೀರೆ ಒಂದು ಜಾತ್ರೆಗೆ ಬಂದಿರ್ತಾರ, ಆವಾಗ ಕೊಟ್ರಾತು ಅತ್ತೆಯರ್ ಹಂಗೆ ಅಂದ್ರೆ ಇನ್ನೊಂದು ವಾರಕ್ಕೆ ಬರ್ತಾ ಬಿಡು, ಆವಾಗ ಮತ್ತೆ ಚಂದ ಅನಿಸತಿ, ಆವಾಗ ಬುತ್ತಿ ಕಟ್ ಕಟ್ಟಿರಂತ ಅಂತಂದ್ರೆ. ಹಾಗಾಗಿ ನಮ್ಮ ನೀಲ ಏನಂದ್ಲು, ಬೇಕ್ರೆ ಅಂದು ಇನ್ನು ಅಂಗಡ್ಯಾಗ ತೊಗೊಂಡೋಕರಕ್ಕ ಅದು ಮತ್ತು ಹೊರಗಿಂದ ಅನಿಸ್ತತಿ, ಒಟ್ಟು ಹಲ್ಪಿ ಬಡದು ಅವಲಕ್ಕಿ ಮಾಡ್ಬಿಡು ಅಂತ ಅಕ್ಕ ಅಂತಂದ್ಲ. ಮತ್ತು ಹಲ್ಪಿ ಪುಟಾಣಿ ಹಿಟ್ಟಿನ ಹಲ್ಪಿ ಬಡದು ಮತ್ತು ಕೊರದು ಅವನ್ನೆಲ್ಲ ದಬ್ಬಿಗೆ ತುಂಬಿ ಒಟ್ಟು ಬೆಣ್ಣೆ ಸ ಪೇಪರ್ ಅವಲಕ್ಕಿ ಕಟ್ಟಿ ಕಳ್ಸಿದೀವಿ. ಅಪ್ಪನ ಹೋಗೈತಿ ಬಿಡಾಕ, ಅವನು ಬರ್ತಾನಿನ್ನ ಏನು ಇಟ್ಕೋತಾ ಏನು ಮಾಡ್ತಾ ಎರಡು ದಿನ ಬರೋದು ಇರೋದಿಲ್ಲ ಬಿಡವ, ಬರ್ತಾನ ಅವನು. ಹೌದನವ ಬೇಷ್ ಆತ್ ಬಿಡು, ಮತ್ತೆ ಇನ್ನೊಂದು ವಾರಕ್ಕಾಗ್ಲಿ ಯಾಕೆ ಬರ್ತಾರಂತಿ, ಅವಾಗ ಮತ್ತೆ ಹೊಳ್ಳಿ ಹೋಗೋ ಮುಂದೆ ಬುತ್ತಿ ಪಲ್ಯ ಮಾಡಿ ಕಟ್ಟಿರಂತ. ಅವನು ಅಷ್ಟ ಮಾಡ್ತೀವಿ ನೋಡು ಗಿರ್ಜವ. ವಿಜಯಮಾಲಾ ಬಾಗಲಕೋಟಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವರ ಮಗ ಯೋಗೇಶ್ ಮತ್ತು ಸೊಸಿ ಪ್ರೀತಿ ಅವ್ರದ್ದು ಸೆಕೆಂಡ್ ವೆಡ್ಡಿಂಗ್ ಆ್ಯನಿವರ್ಸರಿ ಐತಂತ್ರಿ, ಮತ್ತು ಹಾಯ್ ಹೇಳ್ರಿ ಕಮಲಕರ ಮತ್ತು ವಿಶ್ ಮಾಡಂತಂದು ಕಮೆಂಟ್ ಹಾಕಿದ್ರಿ. Wish happy wedding anniversary Yogesh ಮತ್ತು ಪ್ರೀತಿ ಅವರೇ. ಹಾಯ್ ರೀ ವಿಜಯಮಾಲಾ ಅವರೇ, ಎಲ್ಲ ಒಳ್ಳೇದಾಗಲಿ ರೀ, ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ನಿಮ್ಮ ಕುಟುಂಬಕ್ಕೂ ಎಲ್ಲ ಒಳ್ಳೇದಾಗಲಿ ರೀ ಅಂತಂದು ಕೇಳ್ಕೊತೀನಿ ರೀ ಭಗವಂತನ ಹತ್ತಕ್ಕೆ. ಅನು ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ತಂಗಿ ಅವ್ರದ್ದು ಡೆಲಿವರಿ ಐತಂತ್ರಿ, ಎಲ್ಲ ಒಳ್ಳೇದಾಗಲಿ ಅಂತಂದು ಬ್ಲೆಸ್ ಮಾಡಿರಿ ಅಂತಂದು ಕಮೆಂಟ್ ಹಾಕಿದ್ರಿ. ಎಲ್ಲ ಒಳ್ಳೇದಾಗಲಿ ರೀ, ಸೇಫಾಗಿ ಡೆಲಿವರಿ ಆಗಲಿ, ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ ರೀ, ಅವರ ಮುಂದಿನ ಜೀವನ ಒಳ್ಳೇದಾಗಲಿ, ಸೇಫಾಗಿ ಡೆಲಿವರಿ ಆಗಲಿ ರೀ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಸಪೋರ್ಟ್ ಮಾಡಕತ್ತವ್ರಿ ತುಂಬ ಹೃದಯದ ಧನ್ಯವಾದಗಳು ರೀ. ಇವತ್ತಿನ ಕತೆ ಹೆಂಗೆ ಅನಿಸ್ತು ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ. ನಮಸ್ಕಾರ ರೀ.